ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಅವಾಗ ಏನಾಯ್ತು, ಇದೇ ದೇವೇಗೌಡರು, ಎಸ್.ಆರ್. ಬೊಮ್ಮಾಯಿಯವರು ಮುಂಚೂಣಿಲಿದ್ದರು, ರಾಮಕೃಷ್ಣ ಹೆಗಡೆ ಡೆಲ್ಲಿಲಿದ್ದರು. ನಮ್ಮ ಸುಂದರೇಶ್ ಜೊತೆ ಮಾತುಕತೆ ನಡೆದಿತ್ತು. ದೇವೇಗೌಡರು, ನೀವು 70 ಸೀಟು ಸ್ಪರ್ಧೆ ಮಾಡಿ, 100 ಬೇಕಾದ್ರೆ ನಿಂತ್ಕೊಳ್ಳಿ, ಮುಖ್ಯಮಂತ್ರಿ. ಸೋಮವಾರಪೇಟೆ ಕ್ಷೇತ್ರದಲ್ಲಿ ಭಾರೀ ಬಹುಮತದಿಂದ ಗೆಲ್ತಿದ್ರು ಗುಂಡೂರಾವ್ ಯಾವಾಗಲೂ. 1982 ಡಿಸೆಂಬರಲ್ಲಿ ಅವರ ವಿರುದ್ಧ ನಾನು ಕೆನಸ್ಕೊಂಡಿದ್ದೆ ಸುಂದರೇಶ್ ನೇತೃತ್ವದಲ್ಲಿ. ಮಂಜುನಾಥ್ ದತ್ತ, ವೆಂಕಟೇಶ್ ಮೂರ್ತಿ, ಪಾಂಡುರಂಗ ಪಿಟಲ್ಲು, ಎಚ್ ವಾಸು ಅಂತಿದ್ರಲ್ಲಿ ವಾಸು, ಆಮೇಲೆ ಜನಾರ್ದನ್ನು, ಅಲ್ಲಿ ಒಂದು 10-15 ಸೋಮವಾರಪೇಟೆಯಲ್ಲಿ ಒಬ್ಬರು ಕೊಡಗಿನ ಶಿವರಾಮ್ ಅಂತ ಲಾಯರ್ ಆಗಿದ್ದರು, ಇನ್ನೊಬ್ಬರು ಮೂರ್ತಿ ಅಂತಿದ್ದರು. ಒಂದು 10-15 ಜನ ಡಕೋಟಾ ಜೀಪಲ್ಲಿ, ನಾವು ಎರಡು ಜೀಪಲ್ಲಿ ಅಲ್ಲಿ ಕೆನವಾಸ್ ಮಾಡ್ತಿದ್ವಿ. ನಾನು 3 ದಿನ ಕೆನಸ್ ಹೋಗಿದೆ. ಸೋಗಳಿ ನಿಂಗನಾಯಕ ಅಂತ ನಮ್ಮ ಕೋಟೆ ತಾಲೂಕು ಹೋಗಿದ್ದೆ. ಅವಾಗ ಚುನಾವಣೆ ಗುಂಡೂರಾವ್ ವಿರುದ್ಧ ಚುನಾವಣೆ ಪ್ರಚಾರ ಮಾಡೋಕ್ಕೆ ಧೈರ್ಯ ಐತಿಲ್ಲ ಯಾರಿಗೂ. ಜಿ ವಿಜಯ ಅಂತ ಅನ್ನೋರು ತೋಟದಲ್ಲಿ ಹೊಂದ್ಕೊಟ್ಟಿದ್ರು, ಕಾಫಿ ಎಸ್ಟೇಟು. ಆಗ ಇಡೀ ರೈತ ಸಂಘ ಹಳ್ಳಹಳ್ಳಿಗೆ ಹೋಗಿ ಚುನಾವಣೆಯಲ್ಲಿ ಸೋಲಿಸ್ತು, ಗೊತ್ತಾಯ್ತಲ್ವಾ? ಕಾಂಗ್ರೆಸ್ ಸರ್ಕಾರನ ಪತನ ಆಯಿತು, ಜನತಾ ಪಾರ್ಟಿ ಬಂತು. ಜನತಾ ಪಾರ್ಟಿ ಬಂದರೂ ಕೂಡ ರಾಮಕೃಷ್ಣ ಹೆಗಡೆ ಏನು ಮಾಡಿದ್ರು? ಕನಕಪುರದಲ್ಲಿ ಬೈ ಎಲೆಕ್ಷನ್ ಇಟ್ಕೊಂಡ್ರಲ್ಲ, ಸಿಂಧಿಯಾ ಅವರು ರಾಜೀನಾಮೆ ಕೊಟ್ಟು MLA ಆಗಿರಲಿಲ್ಲ ಅವರು. ಡೆಲ್ಲಿಯಿಂದ ನೇರ ಬಂದು ಮುಖ್ಯಮಂತ್ರಿ ಹೋಗ್ಬೇಕು. 6 ತಿಂಗಳೊಳಗಡೆ ಕನಕಪುರದಲ್ಲಿ PGR Scindia ರಾಜೀನಾಮೆ ಕೊಟ್ಟರು, ಅವ್ರು ಎಲೆಕ್ಷನ್ ನಿಂತ್ಕೊಂಡ್ರು. ಕನಕಪುರದ ಆರೋಳಿ ಪಕ್ಕ, ಈಗ DK Shivakumar ಊರ ಇದೆಯಲ್ಲ ಅದ್ರ ಪಕ್ಕ, ಅವರು ಇನ್ನೂ ಕೂಡ ಬೋರ್ಡ್ ಪೂಜೆ ಮಾಡಿರೋ ಫೋಟೋಗಳು ನಮ್ಮ ಕಾರ್ಯಕರ್ತರು ತಾವು ಮುಖಂಡರು. ರೈತ ಸಂಘ ಬೋರ್ಡ್ಗೆ ಹಸಿರು ಟವಲ್ ಹಾಕೊಂಡು ಪೂಜೆ ಮಾಡಿ, ಇದು ನನ್ನ ತಾಯಿ ಅನ್ಕೊಂಡು ಹೋಗಿದ್ದಾರೆ, ಇದು ನನ್ನ ತಂದೆ ಅಂತಾರೆ ಹಸಿರು ಟವಲ್ನ. ಚುನಾವಣೆ ಗೆದ್ದೋದ್ರು. ಗೆದ್ದೋದ್ಮೇಲೆ ಏನು ಮಾಡಿದ್ರು ಅವರು? ಅವರು ಅದೇ ಕೆಲಸ ಮುಂದುವರಿಸಿದ್ರು. ನಂಜುಂಡಸ್ವಾಮಿಯವ್ರನ್ನ ಕೊಲೆ ಮಾಡ್ಸೋಕೆ ಕೊಟ್ಟಿದ್ರು ಅವ್ರು ಜೈಲಲ್ಲಿ. ಸುಂದರೇಶ್ ನಂಜುಂಡಸ್ವಾಮಿಯವ್ರನ್ನ ಕೈದಿಗಳಿಂದ ಮರ್ಡರ್ ಮಾಡ್ಸೋಕೆ ಹೋಗಿರೋಂಥ ಉದಾಹರಣೆಗಳು ಚಿಕ್ಕಮಗಳೂರು ಜೈಲಲ್ಲಿ ಇವತ್ತು ಇವೆ. ಆವಾಗ ರೈತ ಸಂಘ 87ರಲ್ಲಿ ನೇರವಾಗಿ ರಾಜಕೀಯಕ್ಕೆ ಹೋಗೋದು ಬಂದದ್ದು ನಂಜುಂಡಸ್ವಾಮಿ, ಬಾಬಾಗೌಡರ ಮೇಲೆ, ಅದು ನಂತರ ಪುಟ್ಟಣ್ಣ ಅಂತ ಗೊತ್ತಲ್ಲ 89ರಿಂದ. ಇದು ಒಂದು ಇತಿಹಾಸ ರಾಜಕೀಯ. ಯಾಕೆ ಈ ವಿಚಾರ ಹೇಳ್ತೀನಿ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು. ನನ್ನ ಪ್ರಶ್ನೆಗಳು ಮುಂದೆ ನಿಮ್ಮ ಮುಂದಿದ್ದೇವೆ. ಪ್ರತಿಯೊಬ್ಬ ಕಾರ್ಯಕರ್ತರು ಪಾರದರ್ಶಕವಾಗಿರಬೇಕು, ನೇರವಾಗಿ ಮಾತಾಡಬೇಕು ಅಂತ ಅಲ್ವಾ? ನಮ್ಮ ಪೇಪರ್ ಅವರು ನಾನು ಹಿಂದೆ ಮುಂದೆ ನೋಡಲ್ಲ, ಯಾರ ಮುಂದೆನೂ ಕೂಡ ನಾವು ಮಾತಾಡೋಕೆ ಹೇಳ್ತೀವಿ. ನಮ್ಮ ರೈತ ಸಂಘದವ್ರು ಹಂಗೆ. ಕಳೆದ 2023 ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಂದ ಭಾಳ ದುಡ್ಡು ಬಂದ್ಬಿಟ್ಟಿದೆ ಅಂತ ನಿಮ್ಮ ತಾಲೂಕವ್ರಿಗೆ, ಸಿದ್ದಪ್ಪ ಯಾರೋ ಮಡಿಕೊಂಡ್ಬಿಟ್ಟಿದ್ದಾರಂತೆ, ಹಳ್ಳಿ ಕೊಟ್ಟಿಲ್ಲ, ಈ ಥರ ನಿಂದ ಹೋರಾಟ ಮಾಡ್ತಿದ್ದು. ಆವಾಗ ಕಾಂಗ್ರೆಸ್ಸಿಂದ ಭಾಳ ದುಡ್ಡು ಬಂದ್ಬಿಟ್ಟಿತ್ತು, ಅದೊಂದು ರ್ಯಾಲಿ ಮಾಡಿದ್ರು. ಆ ಸುಂದರ ಅವರು ಹಂಚಿಲ್ವಂತೆ, ಅವರೇ ಇಟ್ಕೊಬಿಟ್ಟಿದ್ದಾರೆ ಅಂತ ನಿಮ್ಮಲ್ಲಿ ನಮ್ಮ ಹಸಿರು ಟವಲ್ ಹಾಕಿರೋ ಕಾರ್ಯಕರ್ತರು ಹಿಂದೆ ಮುಂದೆ ಮಾತಾಡಿರೋದು ನಾನು ಕೇಳ್ಪಟ್ಟಿದ್ದೀನಿ ಅಲ್ವಾ? ಅಂಥವ್ರು ಯಾರಿದ್ರೂ ಕೂಡ ಇಲ್ಲಿ ನಮ್ಮ ಎದುರುಗಡೆ ಹೇಳ್ಬೇಕು ಅದನ್ನು ಅಲ್ವಾ? ಆ ಥರ ಇದ್ದರೆ ಸಾಬೀತು ಮಾಡಬೇಕು, ಆಯಿತಾ? ಸುಮ್ಮನೆ ಹಿಂದೆ ಮುಂದೆ ಮಾತಾಡೋದು. ಒಂದು ಸಂಘಟನೆಯಲ್ಲಿ ಹಸಿರು ಟವಲ್ ಹಾಕೊಂಡು ಮನೆ ಮಠ ಬಿಟ್ಟು ಕೆಲಸ ಮಾಡ್ತಾ ಇರ್ತಾರೆ, ಹೆಂಡತಿ ಮಕ್ಕಳು ಬಿಟ್ಟು ಕೆಲಸ ಮಾಡ್ತಿರ್ತಾರೆ, ಯೌವನ ಎಲ್ಲ ಬಸ್ಬಿಟ್ಟಿರ್ತಾರೆ. ಯಾವುದೇ ರಾಜಕೀಯ ಪಕ್ಷ ಸೇರ್ಕೊಂಡು ಕೋಟಿ ಕೋಟಿ ಸಂಪಾದನೆ ಮಾಡ್ಕೊಳ್ಳೋದು, ಜೋಬಿನ ಖರ್ಚು ಮಾಡ್ಕೊಂಡು ಜೋಬ್ ತೂತು ಮಾಡ್ಕೊಂಡು ಕೆಲಸ ಮಾಡ್ತಿರ್ತಾರೆ. ನೀವು ಯಾವುದೋ ರಾಜಕಾರಣಿ ಥರ ರೈತ ಸಂಘದವ್ರನ್ನು ಕೂಡ ಆ ಥರ ಹಸಿರು ಟವಲ್ ಹಾಕೊಂಡು ಪಾಪ ಮಾಡೋರು ಅವರೇ, ನಮ್ಗೆ ಗೊತ್ತಿದೆ. ಅಂಥವ್ರನ್ನ ನಾವು ಆ ಕಾಲ ಕಾಲಕ್ಕೆ ವಜಾ ಮಾಡ್ತಾಯಿದ್ವಿ. ಅವರೇ ಒಂದು ರೈತ ಸಂಘ ಕಟ್ಕೊತಾರೆ, ನಿಮ್ಗೆ ಗೊತ್ತಲ್ಲ. ಅದು ನಮ್ಮ ಸಂಘಟನೆ ಒಳಗಡೆ ನಾವೆಲ್ಲ ಮೂಲ ಸಿದ್ಧಾಂತದಿಂದ ಬಂದಿರೋಂಥವ್ರು. ನಾವು ಗುಂಪು ಬಣ ಅಂತ ಒಪ್ಪಲ್ಲ, ಮೂಲ ವಿಚಾರದಲ್ಲಿ ಬಂದಿರೋ ಸಂಘಟನೆ ನಮ್ಮದು. ಇನ್ಯಾರೋ ನಾವು ತೆಗೆದಾಕ್ತಾರೋ ಸ್ವಾರ್ಥಕ್ಕೆ ಒಂದು ಗುಂಪು ಕಟ್ಕೊತಾರೆ, ಅದು ಗುಂಪು ಸಂಘ ಅಲ್ಲ ಅದು. ಆ ಥರ ನೀವು ಮಾತಾಡೋದು ತಪ್ಪು. ಆ ಥರದ್ದು ನಿಜವಾಗಿ ನಿಮ್ಗೆ ಮಾಹಿತಿಗಳಿದ್ರೆ ನೇರವಾಗಿ ಮಾತಾಡಿ. ಈ ಥರ ತಪ್ಪು ಮಾತಾಡ್ತೀವಿ. ಇದಕ್ಕೆ ಪ್ರಶ್ನೆಗೆ ಯಾರು ಮಾತಾಡಿದ್ರಿ ಅವ್ರು ಈಗಲೂ ಕೂಡ ನಮ್ಮ ಎದುರುಗಡೆ ನೀವು ಮಾತಾಡಿ. ಆ ಥರದ್ದು ಇದ್ರೆ ಹೇಳಿ, ಇಲ್ಲ ಮನವರಿಕೆ ಮಾಡ್ಕೊಳ್ಳಿ. ತಪ್ಪು ತಿಳುವಳಿಕೆ ಇದೆ. ಒಂದು ಕಳೆದ ಚುನಾವಣೆಯಲ್ಲಿ ಏನಾಯಿತು, ರಾಜ್ಯ ಸಮಿತಿಗೆ ಭಾಳ ದುಡ್ಡು ಬಂದ್ಬಿಟ್ಟಿದೆ ಅಂತ ಕೋಟ್ಯಂತರ ರೂಪಾಯಿ. ಅದಕ್ಕೆ ಇವರು BJP ವಿರುದ್ಧ ಕ್ಯಾನ್ವಸ್ ಮಾಡ್ತಾರೆ, ಇವರೆಲ್ಲ ಕಾಂಗ್ರೆಸ್ ಪರ ಅಲ್ವಾ? ಎಲ್ಲರೂ ಒಬ್ಬರು ಕಾಂಗ್ರೆಸ್ ಓಟ್ ಕೊಟ್ಟಿರೋ ತೋರಿಸಿ ನಾವು ಕೇಳ್ತೀವಿ. ನಾನು ಚಾಮರಾಜ ಪಾಟೀಲರು ಭಾಳ ರಾಜ್ಯ ಪದಾಧಿಕಾರಿಗಳು 7-8 ಜನ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಹತ್ತಾರು ಸಭೆಗಳು ಮಾಡಿದ್ದೀವಿ. ಎಲ್ಲಾದರೂ ಕಾಂಗ್ರೆಸ್ಗೆ ಮತ ನೀಡಿ ಅಂತ ಕೇಳಿದರೆ ಒಂದು ಪಾಯಿಂಟ್ ಒಂದು ತುಣುಕು ಎಲ್ಲರಿಂದ ಸಾಧ್ಯ ಅಲ್ವಾ? ಗುಟ್ಟಲಾದರೂ ಹೇಳಿದ್ರು ಹೇಳ್ಬೇಕು, ಬಹಿರಂಗ ಹೇಳಿದ್ರು ಹೇಳ್ಬೇಕು, ನಿಜ ಅಲ್ವಾ? ಕಾಂಗ್ರೆಸ್ ಜೊತೆ ವೇದಿಕೆ ಹಂಚ್ಕೊಂಡಿದ್ರು ಹೇಳ್ಬೇಕು, ಕಾಂಗ್ರೆಸ್ನವ್ರ ಜೊತೆ ಒಳಗಡೆ ಒಳಂಪಂದ ಮಾಡ್ಕೊಂಡಿದ್ರು ಹೇಳ್ಬೇಕು, ನಿಜ ಅಲ್ವೇನ್ರಿ ಅದು? ಮಾಡಿದ ಕಾರಣ ಯಾಕೆ ಅಂದ್ರೆ ಅದೇ ಕಾರಣ 2024 ಪಟ್ಟಿ ಮಾಡಿದ್ದೀವಿ. ಇದು ರೈತ ಸಂಘದ ನಿರ್ಧಾರ ಅಂದರೆ ಒಬ್ಬ ನಾಗೇಂದ್ರ ನಿರ್ಧಾರ, ಚಾಮರಸನ್ ಪಾಟೀಲ್ ನಿರ್ಧಾರ, ಪೂರ್ಣಚಂದಿರ ಕುಮಾರ್ ನಿರ್ಧಾರ, ಸಿದ್ದಪ್ಪ ನಿರ್ಧಾರ, ಲಿಂಗ ಎಸ್ಗೆ ಪ್ರಕಾಶ್ ನಿರ್ಧಾರ ಅಲ್ಲ ಅದು. 541 ಸಂಘಟನೆಗಳ ನಿರ್ಧಾರ. ನಮ್ಮ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಇದೆಯಲ್ಲ, ಸಂಪೂರ್ಣವಾಗಿ ತೀರ್ಮಾನ ಆಗಿರುವಂಥದ್ದು. ನಾವೇನು ಮಾಡಬೇಕು ಅನ್ನೋದು ಸರತ್ತು ಸುತ್ತೋಲೆಗಳು ಓದಬೇಕಲ್ಲ, ಅದಕ್ಕೆ ಜಿಲ್ಲಾ ಸಮಿತಿಯವರು ಸುತ್ತೋಲೆಗಳು ಏನು ಬರ್ತವೆ ಅದನ್ನು ತಾಲೂಕು ಸಮಿತಿ ಮುಂದೆ ಇಡಬೇಕು ಅಂತ ಪದಾಧಿಕಾರಿ ಮುಂದೆ ಏನು ಮಾಡಿದ್ವಿ ನಾವು ನಿರ್ಧಾರನ? ನಮ್ಮ ಅಭಿಯಾನ BJP ಮತ್ತು ಮಿತ್ರ ಪಕ್ಷಗಳ ವಿರುದ್ಧ, ಯಾವುದೇ ಪಕ್ಷಕ್ಕೆ ಓಟ್ ಹಾಕಿ ಅಂತ ಕೇಳಬಾರ್ದು, ಮೊದಲನೇ ಷರತ್ತು ನಿಮ್ಮಂದ್ರವಾ. ಎರಡನೇದು, ಯಾವುದೇ ಪಕ್ಷದ ವೇದಿಕೆಯನ್ನು ಹಂಚ್ಕೊಳ್ಬಾರ್ದು. ಮೂರನೇದು, ಯಾವುದೇ ಪಕ್ಷದ ಅಭ್ಯರ್ಥಿಯಿಂದಾಗಲಿ ಪಕ್ಷದಿಂದಾಗಲಿ ಒಂದು ನಯಾ ಪೈಸೆ ಸಹಕಾರ ಪಡಿಬಾರ್ದು. ಅರ್ಥ ಆಯ್ತಾ ಹೇಳ್ತಿರೋದು? ಆ ಥರ ಆಗ್ಬೇಕು ಷರತ್ತು. ಅದು ಉಲ್ಲಂಘನೆ ಮಾಡೋದು ಶಿಸ್ತು ಕ್ರಮ ತಗೋತೀವಿ. ನಿರೂಪಿಸೋದು ಡಾಕ್ಯುಮೆಂಟ್ರಿ ಅದು. ಇಷ್ಟಿದ್ದಾಗ ಭಾಳ ನಾವು ಮಗರ BJP ಹೋದರೆ ಕಾಂಗ್ರೆಸ್ ಅವರು ಅಂತಾರೆ, ಕಾಂಗ್ರೆಸ್ ಅವ್ರು ಹೋದರೆ ನಮ್ಮ BJP ಅಂತಾರೆ ಅಲ್ವಾ? ಈಗ ನನಗೊಂದು ಪಕ್ಷನ ಇನ್ನು ಮುಂದೆ ಬರ್ತೀನಿ, ಹಂಚಿಪುರದಲ್ಲಿ ಓದ್ಬಿಡಿ ಜೋರಿಗೆ, ನಾನು ಕೂತ್ಕೊತೀನಿ ಒಂದು ನಿಮಿಷ. ಕನ್ನಡಕ ಹಾಕೊಂಡು ಪೂರ್ತಿ ಓದ್ಬೇಕಿದ್ದಿಲ್ಲ, ಕರಪತ್ರ ಓದಿದ್ರೆ
ಬಾಂಧವರೇ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂಪೂರ್ಣವಾಗಿ ರೈತರನ್ನು ನಿರ್ಲಕ್ಷಿಸಿ ನಿರ್ಲಕ್ಷಿಸುತ್ತಾ ಮಾಡುತ್ತಾ ಆಡಳಿತ ಮಾಡುತ್ತಿದೆ. 384 ದಿನಗಳ ಸುದೀರ್ಘ ಕಾಲದ ರೈತ ಆಂದೋಲನ ಅವಕಾಶ ನೀಡಿ ಗಣಿ ಸುತ್ತಮುತ್ತ ರೈತರ ಭೂಮಿಯನ್ನು ಕುಸಿದುಕೊಳ್ಳುತ್ತಿದೆ. ರಾಜ್ಯದ ವಿಮಾನ ನಿಲ್ದಾಣ, ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ, ರಾಷ್ಟ್ರೀಯ ಹೆದ್ದಾರಿ ನೆಪದಲ್ಲಿ ಲಂಗು ಲಗಾಮಿಲ್ಲದೆ ರೈತರ ಭೂಮಿಯನ್ನು ವಶಪಡಿಸಿಕೊಳ್ಳುತ್ತಿದೆ. ವಿಧಾನಸೌಧದ ಸೇರಿದಂತೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ.
ನಾವು ಸಭೆ ಅಥವಾ ಸಮಾರಂಭಗಳಲ್ಲಿ ಅಥವಾ ಪತ್ರಿಕಾಗೋಷ್ಠಿ ಮಾತಾಡಿದ್ರೆ ಪ್ರಮುಖವಾದಂಥ ಜನತೆ ದೃಷ್ಟಿಯಿಂದ ಸರ್ಕಾರಕ್ಕೆ ಚಾಟಿ ಬೀಸೋ ಏಟು ಬಂದರೆ ಅದನ್ನ ಹಾಕ್ತಾರೆ. ಭಾಳ ಅಪರೂಪ ಅದು. ಎಲ್ಲೋ ಲಕ್ಷಕ್ಕೊಂದು ಸ್ಟೇಟ್ಮೆಂಟು, ಸಾವಿರಕ್ಕೊಂದು ಸ್ಟೇಟ್ಮೆಂಟು ಬರ್ತದೆ. ಆ ಸ್ಟೇಟ್ಮೆಂಟ್ ಓದ್ತೀನಿ ನಾನೇ ಹೇಳ್ತೀನಿ ಕೇಳಿ. ಉದ್ಯಮಿಗಳಿಗೆ ತಪ್ಪು ಸಂದೇಶ ಹೋಗಬಾರದು ಎಂಬ ಕಾರಣಕ್ಕೆ ಜಿಂದಾಲ್ಗೆ ಭೂಮಿ ಮಾರಾಟ ಮಾಡುತ್ತಿದ್ದೇವೆ ಎಂದು DK Shivakumar ಮತ್ತು MB Patil ಹೇಳುತ್ತಿದ್ದಾರೆ. ಗೊತ್ತಲ್ಲ, MB Patil DK Shivakumar ಗೊತ್ತಾಯ್ತಲ್ಲ. ಇಬ್ಬರೂ ವಿವೇಕ ಇಲ್ಲದವರು, ಆಡಳಿತ ಪ್ರಜ್ಞೆ ಇಲ್ಲದವರು, ಹಸಿವು ಗೊತ್ತಿಲ್ಲದವರು. ಈ ದೇಶದಲ್ಲಿ 63% ಜನರಿಗೆ ಉದ್ಯೋಗ ಕೊಡುತ್ತಿರುವುದು ಕೃಷಿ ಕ್ಷೇತ್ರ. ಬಡಗಲಪುರ ನಾಗೇಂದ್ರ ರಾಜ್ಯಾಧ್ಯಕ್ಷ. ಅರ್ಥ ಆಯ್ತು ಹೇಳ್ತಿರೋದು? ಅವರಿಬ್ಬರು ಏನಂದ್ರು, ಜಿಂದಾಲ್ಗೆ 3656 ಎಕರೆ ಜಮೀನನ್ನು ಭಾಳ ಕಡಿಮೆ ದುಡ್ಡಿಗೆ 1.25 ಲಕ್ಷಕ್ಕೆ, 1.5 ಲಕ್ಷಕ್ಕೆ ಈ ಸರ್ಕಾರ, ರಾಜ್ಯ ಸರ್ಕಾರ ಕಳೆದ ತಿಂಗಳು ಮಾರಾಟ ಮಾಡೋಕ್ಕೆ ಸಿದ್ಧವಾಗಿ ತೀರ್ಮಾನ ತಗೋದು. ಕೇಳ್ತಾ ಇದ್ದೀರಾ? ಕೇಳ್ತಾ ಇದ್ದೀರಲ್ವಾ? ಆವಾಗ ನಾನು ಸಂಡೂರಲ್ಲಿದ್ದೆ. 24, 25ನೇ ತಾರೀಕು ಸಂಡೂರಲ್ಲಿ ಗಣಿಬಾಧಿತ ಪ್ರದೇಶದಲ್ಲಿ ನಾವು ಪ್ರವಾಸ ಮಾಡ್ತಿದ್ದು. ಅಲ್ಲಿಯ ಜನರ ಭೂಮಿನೇ ಕಿತ್ಕೊತಾ ಇರೋದ್ರ ವಿರುದ್ಧ ಒಂದು ಹೋರಾಟ ರೂಪಿಸೋಕ್ಕೆ 2 ದಿನ ನಾವು ಅಲ್ಲಿ ಪ್ರವಾಸ ಮಾಡ್ತಿದ್ವಿ. ಅಲ್ಲಾದ ಪ್ರೆಸ್ ಮೀಟು DK Shivakumar, ಮಾನ್ಯ DK Shivakumar ಉಪಮುಖ್ಯಮಂತ್ರಿಗಳಲ್ವಾ, ನಾನು ರೈತ ಕೆಲಸ ಮಾಡ್ತೀನಿ, ರೈತ ಕುಟುಂಬ ಬಂದಿದ್ದೀನಿ ಅಂತಾರೆ. MB Patil ಅದೇ ಹೇಳ್ತಾರೆ. ಒಬ್ಬರು ಹೇಳ್ತಾರೆ ಜಿಂದಾಲ್ ಕಂಪ್ನಿ 90,000 ಕೋಟಿ ಬಂಡವಾಳ ಹಾಕಿ 50,000 ಉದ್ಯೋಗವನ್ನು ಸೃಷ್ಟಿ ಮಾಡಿದೆ. ಉದ್ಯೋಗವನ್ನು ಸೃಷ್ಟಿ ಮಾಡ್ತಿದ್ರಿಂದ ಈ ಭೂಮಿನ ಜಿಂದಾಲ್ ಕೊಟ್ಟಿದ್ದೀವಿ ಒಬ್ಬರು. ಇನ್ನೊಬ್ರು ಹೇಳ್ತಾರೆ MB Patil ಬೇರೆ ದೇಶದಿಂದ ಬಂಡವಾಳಗಳು ಬಂಡವಾಳ ಹಾಕಕ್ಕೆ ಬರ್ತಾರೆ, ಅವ್ರಿಗೊಂದು ವಾತಾವರಣ ಸೃಷ್ಟಿ ಮಾಡಬೇಕು, ಅದಕ್ಕೆ ಜಿಂದಾಲ ಭೂಮಿ ಕೊಟ್ಟಿದ್ದೀವಿ. ಅದಕ್ಕೆ ಇಬ್ಬರಿಗೂ ಅವಿವೇಕಿಗಳು ಅಂದರು, ಇಬ್ಬರಿಗೂ ಆಡಳಿತ ಪ್ರಜ್ಞೆ ಇಲ್ಲ ಅಂದರು, ಇಬ್ಬರಿಗೂ ಹಸಿವು ಜ್ಞಾನ ಇಲ್ಲ ಅಂದರು. ಯಾಕೆ ಹೇಳ್ತೀನಿ ಹೇಳಿ, ಅವಿವೇಕಿಗಳು ಅಂದರೆ ಭೂಮಿ ಸಂಪತ್ತನ್ನು ಈ ಕಾರಣಕ್ಕೆ ನಾವು ಕೊಡ್ತೀವಿ ಅನ್ನೋದೇ ತಿಳುವಳಿಕೆ ಇಲ್ಲ ಅಂತ, ಅಥವಾ ಆಡಳಿತ ಮಾಡೋ ಪ್ರಜ್ಞೆ ಇಲ್ಲ ಅಂತ, ಈ ಜನರ ಹಸಿವು ಜ್ಞಾನ ಇಲ್ಲ ಅಂತ. ನಾವು ಕಾಂಗ್ರೆಸ್ ಪರ ಇದ್ದರೆ DK Shivakumar ಕಾಂಗ್ರೆಸ್ಸಿನ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ, MB Patil industry ಮಂತ್ರಿ, ವಿರುದ್ಧ ಮಾತಾಡೋಕ್ಕಾದ್ದೇನ್ರಿ? ನಿಮ್ಮನ್ನೇ ಕೇಳಿ, ವಿರುದ್ಧ ಮಾತಾಡೋಕ್ಕಾಗದ? ಇನ್ನೂ ಒಂದು ಸ್ಟೇಟ್ ಬಂದಿದೆ ಇಲ್ಲಿ. ಹಿಂದೆ ಈ ಕಾಂಗ್ರೆಸ್ ಪಕ್ಷದವರು ಬಳ್ಳಾರಿಗೆ ರೆಡ್ಡಿಗಳ ರಿಪಬ್ಲಿಕ್ನ ವಿರೋಧ ಮಾಡಿ ಹೊರಟಿದ್ರು. ಇವತ್ತು ಪದಯಾತ್ರೆನ ಅದೇ ಕಾಂಗ್ರೆಸ್ ಪಕ್ಷ ಇವತ್ತು ಜಿಂದಾಲ್ ರಿಪಬ್ಲಿಕ್ ಮಾಡುತ್ತೆ ಅಂತ ಒಂದು ಸ್ಟೇಟ್ಮೆಂಟ್ ಇದೆ. ನೋಡಿದಿರಾ? ಎಲ್ಲ ಹರಿದಾಡ್ತೀವಲ್ಲ ವಾಟ್ಸಪ್ಪಲ್ಲಿ. ಓದಿರ್ಬೋದಾ? ಓದಿಲ್ವಾ? ಯಾರು ಓದಿಲ್ವಾ? ನೋಡಿದಿರಲ್ವಾ? ಅಂದ್ರೆ ಅರ್ಥ ಅಂದರೆ ರೈತ ಸಂಘ ಯಾವ್ದಾರ ಪಕ್ಷದ ಪರ ಇದ್ದದೆ ಅಂತನಾ? ಕಾಲ ಕಾಲಕ್ಕೆ ರಾಜಕೀಯ ಸ್ಪಷ್ಟತೆ ಬೇಕು. ಯಾವುದೇ ಚಳುವಳಿಗೆ ಒಂದು ಸೈದ್ಧಾಂತಿಕವಾದ ಸ್ಪಷ್ಟತೆ ಇರಬೇಕು. ನಂಜುಂಡಸ್ವಾಮಿ ಹೇಳ್ಕೊಟ್ಟಿರೋದು ವಿಚಾರ ಇರಬೇಕು ಚಳುವಳಿಗೆ, ವೈಚಾರಿಕ ಪ್ರಜ್ಞೆ ಇರಬೇಕು, ರಾಜಕೀಯ ಸ್ಪಷ್ಟತೆ ಇರಬೇಕು. ಸೈದ್ಧಾಂತಿಕ ಬದ್ಧತೆ, ವೈಚಾರಿಕವಾದ ದೃಷ್ಟಿಕೋನ, ರಾಜಕೀಯ ಸ್ಪಷ್ಟತೆ. ಬರೀ ಚಳವಳಿ ಮಾಡಿ ಧಿಕ್ಕಾರ ಕೂಗೋದು, ತಾಲೂಕು ಆಫೀಸ್ ಮುಂದೆ DC office ಧಿಕ್ಕಾರ ಮಾಡೋದು, ವಿಧಾನಸೌಧ ಮುಂದೆ ಹಸಿರು ಟವಲ್ ಬೀಸೋದಲ್ಲ. ನಾವು ಗೆಲ್ಲಕ್ಕೆ ಶಕ್ತಿ ಇಲ್ಲ. ನಾವೇ ಗೆಲ್ಲದಿದ್ರೆ ಇವನ್ನೆಲ್ಲ ಸಂಪೂರ್ಣ ತಿರಸ್ಕರಿಸ್ತೀವಿ. ಮುಂದೆ ಕಾಲದಲ್ಲಿ ಬರುತ್ತೆ ಮಾತಾಡೋದು. ಕಡಿಮೆ ಯಾರು ಕಾಯಕಾಲಕ್ಕೆ ರೈತರು ವಿರೋಧಿ ಆಗ್ತಾರೆ ಅವ್ರನ್ನ ಅಧಿಕಾರದಿಂದ ಕಿತ್ತೋಗಿದ 5 ವರ್ಷಕ್ಕೆ ನಮ್ಮ ಹಕ್ಕು. ಆ ಕಾರಣಕ್ಕೆ 83ನೇ ಇಸ್ವಿಯಲ್ಲಿ ಕಾಂಗ್ರೆಸ್ ವಿರುದ್ಧ ನಿಲುವು ತಗೊಂಡಿದ್ದು, 2014 24ನೇ ಇಸ್ವಿಲಿ BJP ವಿರುದ್ಧ ನಿಲುವು ತಗೊಂಡಿದ್ದು. ಗೊತ್ತಾಯ್ತದು? ಇದು ತಪ್ಪಿದೆ ಏನಾದರೂ? ಯಾರು ತಪ್ಪಿದ್ರೆ ಹೇಳ್ಬೋದಪ್ಪ ಅದು. ಸರಿ ಇದ್ರೆ ಕೈ ತಪ್ಪಡೋಡಿ ಮತ್ತೆ ನಿಮ್ಗೆ ಅರ್ಥವಾಗಲಿ ಅಂತ ಹೇಳ್ತೀನಿ ಅಲ್ವಾ? ಅರ್ಥವಾಗ್ತಾ ಇರೋದು ಇದು. ನಾವು 26/5/2024 ಚುನಾವಣೆ ನಡೆದಿತ್ತು. ಇನ್ನೂ 7ನೇ ತಾರೀಕು ಚುನಾವಣೆ ಇತ್ತು. ಇಲ್ಲ, ಇಲ್ಲಿ ಬೇರೆ, ಇನ್ನು ಜೂನ್ 4 1ರವರೆಗೂ ಚುನಾವಣೆ ಇತ್ತು. ಒಂದು ಸಭೆ ಮಾಡಿದೋ, ಜಿಲ್ಲಾಧ್ಯಕ್ಷರು, ಕಾರ್ಯದರ್ಶಿಗಳು, ರಾಜ್ಯ ಸಮಿತಿ ಕರೆದು ಒಂದು ಸುತ್ತೋಲೆ ಕೊಳ್ಳಿ ಕಳಿಸಿದ್ದೆ ರಾಜ್ಯ ಪದಾಧಿಕಾರಿಯಾಗಿ ನಾನು. ಇದು ನಿಮ್ಗೆ ಹೇಳಿದೆ ಚರ್ಚೆ. 83ನೇ ಇಸ್ವಿಲಿ ಏನು ಮಾಡಿದ್ದೋ, ಕೊನೆಗೆ ನಂಜುಂಡಸ್ವಾಮಿ ಹತ್ರ ಏನಾಗಿತ್ತು ಅಲ್ವಾ, ಕೊನೆಗೆ 2024ರಲ್ಲಿ ಏನು ಮಾಡ್ತಾಯಿದ್ದೀವಿ ನಾವು, ಇವೆಲ್ಲವೂ ಕೂಡ ರೈತ ಚಳವಳಿಯ ವಿಚಾರಗಳು. ಒಂದು ಚಳವಳಿಗೆ ಸೈದ್ಧಾಂತಿಕವಾದ ಬದ್ಧತೆ ಬೇಕು, ವೈಚಾರಿಕ ದೃಷ್ಟಿ ಬೇಕು, ರಾಜಕೀಯ ಸ್ಪಷ್ಟತೆ ಬೇಕು. ಇದು ಸ್ಪಷ್ಟಪಡಿಸ್ಕೊಳ್ಳದೆ ನಾವು ಚಳವಳಿ ಮುಂದುವರ್ಸೋಕ್ಕಾಗಲ್ಲ ಅಲ್ವೇಣ? ಚಳವಳಿನ ತಡಿಸೋಕ್ಕಾಗಲ್ಲ, ಸುಮ್ಮನೆ ಆಯ್ತು ಹೋಗ್ಬಿಡ್ತದೆ. ಅದು ಸ್ಪಷ್ಟವಾಗೋವರೆಗೆ ನೋಡಿ ಅಂತ ಒಂದು ತೀರ್ಮಾನ ಮಾಡೋದು. ಯಾರೋ ರಾಜ್ಯ ಪದಾಧಿಕಾರಿ ಆಯ್ತಾರೆ, ಜಿಲ್ಲಾ ಪದಾಧಿಕಾರಿ ಆಯ್ತಾರೆ, ಈ ಕನಿಷ್ಠ ಬದ್ಧತೆಯಿಂದ ಮಾಡಬಾರ್ದು ಅಂತ ತೀರ್ಮಾನ. ಅರ್ಥ ಆಯ್ತಲ್ವಾ? ಯಾಕೆ ಅರ್ಥ ಆಯ್ತಳಿ? ಹಸಿರು ಟವಲ್ ಹಾಕೊಂಡ್ಬರ್ತಾರೆ. 1994ರಲ್ಲಿ ಜಾರಿಗೆ ಬಂತು. 1991ರಿಂದ ಕೂಡ ಡಂಕಲ್ ಪ್ರಪೋಸಲು, WTO ಹೋರಾಟ ಮಾಡೋದು, ಜೈಲಿಗೆಲ್ಲ ಹೋಗಿತ್ತು. ನಂಜುಂಡಸ್ವಾಮಿಯವರು ಇಲ್ಲಿ ಹೋರಾಟ ಶುರು ಮಾಡಿ ಪ್ರಪಂಚದ ನಾನಾ ಮೂಲೆಗಳು ತಗೊಂಡೋದ್ರು. ಅವತ್ತು ನಾವೇನು ಅನ್ಕೊಂಡಿದ್ದೋ, WTO ಒಪ್ಪಂದನ ಜಾರಿಗೆ ತಂದರೆ ಈ ದೇಶದಲ್ಲಿರೋ ರೈತರ ಸಂಖ್ಯೆಯನ್ನು ಕಡಿಮೆ ಮಾಡೋಕ್ಕೆ ಭೂಮಿ ಕಿತ್ಕೋತಾರೆ, ರೈತರ ಸಬ್ಸಿಡಿ ಅದರಲ್ಲಿ ನಿಲ್ಲೋಗುತ್ತೆ. ರೈತರು ತಾವಾಗೇ ತಾವು ಭೂಮಿನ ಮಾರಾಟ ಮಾಡ್ಕೊಳ್ಳೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ದೊಡ್ಡ ದೊಡ್ಡ ಕಂಪ್ನಿಗಳು ಮತ್ತು NH ಕೈಗಾರಿಕೆಗಳ ನೆಪದಲ್ಲಿ ಭೂಮಿಯ ಲಂಗು ಲಗಾಮಿದೆ ಲಕ್ಷಾಂತರ ಎಕರೆಗಳನ್ನ ತಗೋಯ್ತಾರೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋ ಕಾಲ ಬರುತ್ತೆ. ನಂಜುಂಡಸ್ವಾಮಿ ಹೇಳಿದ ಸ್ಟೇಟ್ಮೆಂಟು. ಇನ್ನೂ ಮುಂದುವರೆದು ಕಾರ್ಖಾನೆಗಳೆಲ್ಲ ಪಬ್ಲಿಕ್ ಸೆಕ್ಟರ್ಗಳು ಕಾರ್ಖಾನೆ ಮುಚ್ಚುತ್ತವೆ, ಕಾರ್ಮಿಕರು ಬೀದಿ ಪಾಲಾಗ್ತಾರೆ. ನಿಜ ಅದು. ಈ ದೇಶದ ಬಡವರಿಗೆ ಯಾವುದೇ ರೀತಿ ಹಕ್ಕುಗಳು ಇರಲ್ಲ, ಅವ್ರು ಗುಲಾಮರ ಥರ ನೋಡೋ ವ್ಯವಸ್ಥೆ ಬರ್ತಿದೆ. ಖಂಡಿತ ಅಲ್ವಾ? ಈಗ ಆಗಿದೆ ಅಲ್ವೇನ್ರಿ? ಇವತ್ತು ಅಂಬಾನಿ ಅದಾನಿ ಆದಾಯ ಎಷ್ಟಾಗಿದೆ, ನಮ್ಮ ಆದಾಯ ಎಷ್ಟಕ್ಕೆ ತಗ್ಗಿದೆ? ಇವತ್ತು ಭೂಮಿನ ಹೆಂಗೆ ಬೇರೆ ಕಂಪ್ನಿಗಳು ಕಿತ್ತಾರೆ, ಅದೇ ಡೆಲ್ಲಿಲಿ ನಡೆದ ಹೋರಾಟ. ರಾಜ್ಯ ಸರ್ಕಾರ ಒಂದು ಮಸೂದೆ ಮಾಡ್ತು ಗೊತ್ತಾ, ನೋಡಿದ್ರಿ ನೀವು? ಉದ್ಯಮಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು ಅಂತ ಬಂದ್ಬಿಡ್ತು ಪೇಪರಲ್ಲಿ, ನಾಳೆ ವಾಪಸ್ ತಗೊಬಿಟ್ರು. ಅಂದರೆ ಒಂದು ರಾಜ್ಯ ಸರ್ಕಾರವನ್ನೇ ಕಂಟ್ರೋಲ್ ಮಾಡೋ ಶಕ್ತಿ ಉದ್ಯಮಪತಿಗಳಿಗಿದೆ ಅಂತ ಗೊತ್ತಾಯ್ತಲ್ವ? ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ನಮ್ಮ ಪರ ಇಲ್ಲ, ಓಟ್ ತಗೊಂಡು ಹೋಗ್ತವೆ. ಅವೆಲ್ಲವೂ ಕಾರ್ಪೊರೇಟ್ ಕುಳುಗಳ ಪರ ಇದ್ದಾವೆ. ಅವರು ಬೇಕಾದ ನೀತಿಯನ್ನು ರೂಪಿಸು ಮೊದಲು ಕೈ ಹಾಕೋದು ರೈತರಿಗೆ. ರೈತರ ಭೂಮಿಯ ಲಕ್ಷಾಂತರ ಭೂಮಿನ ಕಿತ್ತು ಕಾರ್ಪೊರೇಟ್ ಕಂಪ್ನಿಗಳು ಕೊಡೋಕ್ಕೆ ಕಾನೂನು ತಂದಿರೋ ಮೋದಿಯವರು, ಅದ್ರ ವಿರುದ್ಧ ನಾವು ಹೋರಾಟ ಮಾಡೋದು. ಅದು ಪಕ್ಷ ಭಿನ್ನ ಇಲ್ಲ, ಎಲ್ಲ ಪಕ್ಷಗಳು ಈ ನೀತಿ ಒಪ್ಕೊಂಡು, ಕಾಂಗ್ರೆಸ್ಸು ಒಪ್ಕೊಂಡಿದೆ, BJPನೂ ಒಪ್ಕೊಂಡಿದೆ, ದಳನೂ ಒಪ್ಕೊಂಡಿದೆ. ನಿಮ್ಗೆ ಅರ್ಥ ಆಯ್ತಲ್ವಾ? ಮತ್ತು ಬೇರೆ ಬೇರೆ ಪಕ್ಷಗಳು ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಮಾಡ್ತಾರೆ, ಒಪ್ತಾರೆ. ಅಂದರೆ ಇವ್ರು ಯಾರೂ ಕೂಡ ಬಡವ್ರ ಪರ ನೀತಿಗಳು ಇರೋ ಪಕ್ಷಗಳಲ್ಲ. ಇವರೆಲ್ಲರೂ ಕೂಡ ಉದ್ಯಮಿಪತಿಗಳು, ಬಂಡವಾಳಶಾಹಿಗಳ ಪರ ಇರೋಂಥದ್ದು. ನೀವು ಅರ್ಥ ಆಯ್ತಲ್ವಾ? ಅದೇ ಕಾರಣಕ್ಕೆ ಜಿಂದಾಲ್ಗೆ 3656 ಎಕರೆ ಭೂಮಿ ಕೊಟ್ಟಿರೋದು. ನೀವು ಸಂಡೂರಿಗೆ ಹೋಗಿದ್ದು 1969ರಿಂದ 1974ರವರೆಗೆ ಸುಮಾರು ಜನಕ್ಕೆ ಪಟ್ಟ ಭೂಮಿ ಕೊಟ್ಟಾರೆ. ಹರಿಜನರು, ಗಿರಿಜನರು, ಹಿಂದುಳಿದ ವರ್ಗದವರು, ಎಲ್ಲ ಜಾತಿಯ ಬಡವರು ಪಟ್ಟ ಕೊಟ್ಟರೆ. ಆ ಭೂಮಿನ ಗಂಗಾ ಕಲ್ಯಾಣ ಯೋಜನೆ ಬಾವಿ ತೆಗಿಕೊಂಡಿದ್ದಾರೆ, ಯಾವುದು ಬೋರು, ಲೈಟ್ ಕೊಟ್ಟಿದೆ, ತೋಟ ಮಾಡಿದ್ದಾರೆ, ಇನ್ನೆಲ್ಲ ಸಾಲ ತಗೊಂಡಾರೆ, ಅಭಿವೃದ್ಧಿ ಪಡಿಸ್ತಾರೆ. ಇವಾಗ ಏನಾಯ್ತು, ಗಣಿ ಆಯ್ತಲ್ಲ, ಗಣಿ ಆದಮೇಲೆ ಹಿರೇಮಠರೆಲ್ಲ ಹೋರಾಟ ಮಾಡಿದ್ರಲ್ಲ, ಸಂತೋಷ್ ಇದ್ದಾಗ ಒಂದು ವರದಿ ಬರ್ತಲ್ಲ, ಆವಾಗ ಅರಣ್ಯ ಎಲ್ಲ ನಾಶ ಆಗಿದೆ, ಪರಿಸರ ಪುನರ್ಜೀವನ ಮಾಡಬೇಕು ಅಂತೇಳಿ ಗಣಿ ನಡೆಸೋರಿಂದ ಸುಪ್ರೀಂ ಕೋರ್ಟ್ ದಂಡ ಹಾಕಿ 31,000 ಕೋಟಿನ ಇವತ್ತು ಕಲೆಕ್ಟ್ ಮಾಡಿದೆ. ಸುಪ್ರೀಂ ಕೋರ್ಟ್ ನಿರ್ದೇಶನದಲ್ಲಿ ಅಲ್ಲೆಲ್ಲ ಪರ್ಯಾಯಗಳೆಲ್ಲ ಮಾಡಬೇಕು ಅನ್ನೋ ಒಂದು ನೀತಿ ಇದೆ. ಯಾವುದೇ ರಾಜಕಾರಣಿಗಳು ಅಧಿಕಾರಿಗಳು ಕೊಡೋದಲ್ಲ. ಸುಪ್ರೀಂ ಕೋರ್ಟ್ ನಿರ್ದೇಶನ ನಡುವೆ ಗ್ರಾಮಗಳಲ್ಲಿ ಸಭೆ ಆಗಬೇಕು, ಗ್ರಾಮಗಳಲ್ಲಿ ತೀರ್ಮಾನ ಆಗಬೇಕು. ಅದೊಂಥರ ಪ್ರಾಮಾಣಿಕವಾಗಿ ಒಂದು ಪೈಸಾ ಅಲ್ಲಿ ಇಲ್ಲಿ ಹೋಗದೆ ಎಲ್ಲ ನೀತಿ ನಿಯಮಗಳು ರೂಪಬೇಕು, ಅನುಷ್ಠಾನ ಆಗಬೇಕು ಕಾರ್ಯಕ್ರಮ ಅಂತ. ಆ ಥರ ಇದ್ದಾಗ ಏನು ಮಾಡಿದ್ದಾರೆ, ಈ ಕುಮಾರಸ್ವಾಮಿಯವರು ಮಂತ್ರಿ ಆದ್ರಲ್ಲಪ್ಪ, ಕುಮಾರಸ್ವಾಮಿಯವರು ಮಂತ್ರಿ ಆಗ್ಬಿಟ್ಟು ಏನು ಮಾಡಿದ್ರು ಅವರು? ಪ್ರಮಾಣ ವಚನ ಸ್ವೀಕರಿಸ್ಬಿಟ್ಟು ಮೊದಲನೇ ದಿನ ಆಫೀಸ್ಗೆ ಹೋಗ್ತಾರಲ್ಲ, ಆವಾಗ ಮೊದಲನೇ ಸೈನ್ ಹಾಕೋದು ಯಾವ್ದು ಗೊತ್ತಾ ಫೈಲ್ಗೆ? ದೇವದಾರಿ ಕಾಡಂತ.
600 ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಕ್ಕೆ ಕೊಟ್ಟರು. ಅಲ್ಲಿ ಗಣಿಗಾರಿಕೆ ನಿಷೇಧ ಇತ್ತು. ಅದು ಒಂದು ಕುಮಾರಸ್ವಾಮಿ ಅಂತ ಒಂದು ದೇವಸ್ಥಾನ ಪ್ರದೇಶ, ಅದು 6ನೇ ಶತಮಾನದಲ್ಲಿ ಸ್ಥಾಪನೆ ಆಗಿರೋಂಥದ್ದು. ಅವೆಲ್ಲವೂ ಕೂಡ ಸಂಡೂರು ಅಂದರೆ ಕರ್ನಾಟಕದ ಕಾಶ್ಮೀರ ಅಂತಾರೆ. ಮತ್ತು ನೀವು ನೀರು ಕುಡಿತಾ ಇದ್ರೆ ನಾವು ಯಾವ ಫಿಲ್ಟರ್ ವಾಟರ್ ಬೇಕಲ್ಲ ಆ ಥರ ಇದೆ. ಅಲ್ಲಿ ಗಣಿಗಾರಿಕೆ ಮಾಡಿದ್ರೆ ಹೋಗುತ್ತೆ. ನಿಮ್ಗೆ ಗೊತ್ತಾಯ್ತಲ್ಲದು. ಈ ಕಡೆ ಕಾಂಗ್ರೆಸ್ನವರು 3500 ಎಕರೆ ಜಮೀನು ಕೊಟ್ಟರೆ, ಈ ಕಡೆ ಜನತಾದಳ BJP ಆಡಳಿತ ಮೇಲಿದೆಯಲ್ಲಪ್ಪ, ಅವರು ಇವತ್ತು ಗಣಿಗಾರಿಕೆ ಮಾಡೋಕ್ಕೆ ಕಥೆ ಕೊಟ್ಟಿದ್ದಾರೆ. ಅಲ್ಲಿ ಏನಾಗಿದೆ, ಅವಕ್ಕೆಲ್ಲಕ್ಕೂ ಮರ ಹೋಗ್ಬಿಟ್ಟಲ್ಲ ಹಿಂದಕ್ಕೆ ಕಾಡು ನೆಡೆಸ್ಬೇಕಲ್ಲ. ನೋಡಿ ಅವಿವೇಕಿಗಳು ಹೆಂಗಿರ್ತಾರೆ ಅನ್ನೋದಕ್ಕೆ. ಒಂದು ಅಂಗಿ ಹೊಟ್ಟೋಗ್ಬಿಟ್ರೆ ನಂಜನಗೂಡು ಪೇಟೆ ಅಂಗಡಿಗೆ ಹೋಗಿ ಒಂದು ಅಂಗಿ ತಗೋಬೋದು. ಇಲ್ಲಿ ಹರಿದೋಗ್ಬಿಟ್ರೆ ಒಂದು ಅಂಗಿ 10 ನಿಮಿಷದಲ್ಲಿ ದುಡ್ಡಿದ್ರೆ 150-200 ರೂಪಾಯಿ ತಗೊಳ್ಬೋದು. ಒಂದು ಮರ ಕಟ್ ಮಾಡಿದ್ರೆ ತೆಗಿಯಕ್ಕಂತ ಅಷ್ಟಕ್ಕೆ ಲಕ್ಷಾಂತರ ಮರ ಹೋಗಿದ್ರೆ ಅದನ್ನು ಬೆಳೆಸೋದು. ಆ ಬೆಳೆಸ್ಬೇಕಾದ್ರೆ ಭೂಮಿ ಇಲ್ವಲ್ಲ, ಪಟ್ಟ ಕೊಟ್ಟಿರೋ ಭೂಮಿನ ಬಿ ಖರಾಬ್ ಅಂತ, ವ್ಯವಸಾಯ ಯೋಗ್ಯ ಭೂಮಿ ಇಲ್ಲ ಅಂತೇಳಿ 11,000 ಎಕರೆ ಭೂಮಿನ ಕಿತ್ತಿ ಅರಣ್ಯನ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಸರ್ಕಾರಗಳು ಹೆಂಗಿದೆ ಅಂತ. ಅಂಥ ಕಾರಣಕ್ಕೆ ಇವತ್ತು ಎಲೆಕ್ಟ್ರಿಸಿಟಿ ಉಚಿತವಾದ ಕರೆಂಟ್ ಬಂದಿದೆ ನಮಗೆ. ಉಚಿತವಾದ ಕರೆಂಟ್ ಹೆಂಗೆ ಬಂತು? ಸರ್ಕಾರಗಳು ಕೊಟ್ಟು. ಯಾರು ಕೊಟ್ಟದ್ದು ಹೋರಾಟ? ರೈತ ಚಳವಳಿಯಿಂದ. ಇವತ್ತು ಮತ್ತೆ ಅವಕ್ಕೆ ಈಗ ಆಧಾರ್ ಲಿಂಕ್ ಮಾಡ್ತವ್ರೆ, ಮುಂದೊಂದು ದಿನ ಮೀಟ್ರ್ ಹಾಕ್ತಾರೆ ಅಂತ, ವಿದ್ಯುತ್ತನ್ನ ಕಿತ್ಕೊಳ್ಬೇಕು ಅಂತ ಹೊರಡ್ತವ್ರೆ. ಈಗ ಸೋಮವಾರಪೇಟೆಯಲ್ಲಿ ಒಕ್ಕಲೆಬ್ಬಿಸ್ತವ್ರೆ. ಈಗ ಸುತ್ತಮುತ್ತ ಗುಂಡ್ಲುಪೇಟೆಯಲ್ಲಿ ಹೋದ್ರು ಕೂಡ ಅರಣ್ಯ ಇಲಾಖೆಯವರು ಒಕ್ಕಲೆಬ್ಬಿಸ್ತಾರೆ. ನೋಡಿದರೆ ನೀವು ಹೇಳ್ತಿರೋದು ರೈತರಿಗೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ. ಒಂದು ಕಡೆ ಕಾರ್ಮಿಕರು ತೊಂದರೆ ಕೊಡ್ತಾಯಿದ್ದಾರೆ, ಒಂಥರ ಮಹಿಳೆಯರು ತೊಂದರೆ ಆಗ್ತವೆ. ಯಾರು ದುಡ್ಡು ತಿಂತಾರೋ ಅವ್ರಿಗೆ ನೆಮ್ಮದಿಯಿಂದ ಬದುಕುವಂಥ ವಾತಾವರಣ ಕೊಡ್ತೇ ಇಲ್ಲ. ಅದ್ರ ವಿರುದ್ಧ ಏನು ಮಾಡಬೇಕು? ನಾವು ಪ್ರಧಾನಮಂತ್ರಿ ಬಂದರೆ ಅರ್ಜಿ ಕೊಡಬೇಕು, ಮುಖ್ಯಮಂತ್ರಿ ಬಂದರೆ ಅರ್ಜಿ ಕೊಡಬೇಕು, ವಿಧಾನಸೌಧಕ್ಕೆ ಹೋದರೆ ಮಾತಾಡಬೇಕು. ನಾವೇನು ಮಾಡೋಕ್ಕಾಗಲ್ಲ, ಅಸಹಾಯಕತೆ ಅಂತ ವ್ಯಕ್ತಪಡಿಸ್ಕೊತಾರೆ. ಅದರಿಂದ ದೊಡ್ಡ ಹೋರಾಟ ಕಟ್ಟಬೇಕು ಅನ್ನೋದು ನಮ್ಮ ಮುಂದೆ ಇರುವಂಥದ್ದು. ಆ ಕಾರಣಕ್ಕೆ ಕರಪತ್ರ ಹಾಕಿರೋದು. ನಾವು ಜುಲೈ 21 ಯರಗಟ್ಟೆಯಲ್ಲಿ ಒಂದು ರಾಜ್ಯ ಸಮಿತಿ, ಪೂರ್ಣ ರಾಜ್ಯ ಸಮಿತಿ, ಪೂರ್ಣ ಅಂತ ಸರ್ ಕಾರ್ಯಕಾರಿ ಸಮಿತಿ ಮೀಟಿಂಗು ಅವತ್ತೊಂದು ನಿರ್ಧಾರ ಮಾಡಿದ್ದೀವಿ. ಏನಂತ? ಕುಟುಂಬಕ್ಕೊಬ್ಬ ಸದಸ್ಯ, 79 ಪೇಪರ್, 79 ಲಕ್ಷ ರೈತ ಕುಟುಂಬ ಇದ್ದೀವಿ. ಒಂದು ಕುಟುಂಬದಲ್ಲಿ 5 ಜನ, ಅವರೈದು ಅಂದರೆ ಎಷ್ಟಾಯಿತು? 3.5 ಕೋಟಿ ಜನ ಇದ್ದೀವಿ ನಾವು. ಕುಟುಂಬಕ್ಕೊಬ್ಬ ರೈತ ಸಂಘದ ಸದಸ್ಯರಾಗಬೇಕು, ಊರಿಗೊಬ್ಬ ವಿಚಾರವಂತ ಕಾರ್ಯಕರ್ತರು ಮಾಡಬೇಕು. 100 ಜನ ಆಗಲಿ, ಊರಿಗೊಬ್ಬ ಇಲ್ಲಿ ಕುಂತ್ಕೊಂಡು ವಿಚಾರ, ತನ್ನ ಊರಿನ ವಿಷಯನೂ ಗೊತ್ತಿರಬೇಕು, ತಾಲೂಕಿನ ವಿಷಯನೂ ಗೊತ್ತಿರಬೇಕು, ರಾಜ್ಯದ ಗೊತ್ತಿರಬೇಕು, ದೇಶಕ್ಕೂ ಅಂತಂದು ತಯಾರು ಮಾಡಿ ಊರೊಳಗೆ ನಾವು ಸಂಘ ಹೋರಾಟ ಕಟ್ಟಬೇಕು. ನಾವು ಬಂದು ನಂಜನಗೂಡಿಗೆ ಅಪರೂಪಕ್ಕೆ ಹೋರಾಟ ಬರಬೇಕಷ್ಟೇ. ನಮ್ಮೂರೊಳಗಡೆ ಗ್ರಾಮ ಪಂಚಾಯತಿಲಿ ಏನೇನೇ ಐತೆ ಅಲ್ಲಿ ಹೋರಾಟ ಶುರು ಮಾಡಬೇಕು. ನಮ್ಮೂರ ಒಳಗಡೆನೆ ಸರ್ಕಾರಿ ಅನುದಾನ ಹೆಂಗೆ ದುರುಪಯೋಗ ಅಂತ ಅದ್ರ ವಿರುದ್ಧ ಹೋರಾಟ ಶುರು ಮಾಡಬೇಕು. ಪ್ರಾಮಾಣಿಕವಾಗಿ ನಮ್ಮೂರಿನ ಜನ ನೆಮ್ಮದಿಯಾಗಿರುವಂಥ ವಾತಾವರಣ ಕಟ್ಟಬೇಕಾದ್ರೆ ಏನು ಮಾಡಬೇಕು? ಗ್ರಾಮ ಮಟ್ಟದಲ್ಲೇ ಕಟ್ಟಬೇಕು. ಅದನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗಿ ಈ ಕಾರಣಕ್ಕೆ ಚಳುವಳಿಯನ್ನು ಕಟ್ಟದೆ ಹೋಗ್ಬಿಟ್ರೆ ರೈತರ ವಂಶವನ್ನು ನಿರ್ವಂಶ ಮಾಡ್ತಾರೆ. ಆ ಕಾರಣಕ್ಕೆ ನಾವು ಈಗ 11 10 ತಾಲೂಕುಗಳು ಈ ಥರ ಸಭೆ ಕರೆದಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಜಿಲ್ಲಾ ಸಮಾವೇಶಗಳನ್ನ ಮುಂದಿನ ಈ ತಿಂಗಳಿಂದಲೇ ಮಾಡ್ತೀವಿ, ಮುಂದಿನ ತಿಂಗಳಿಂದ ಮಾಡ್ತೀವಿ. ನೆಕ್ಸ್ಟ್ ಜುಲೈವರೆಗೂ ಕೂಡ ಜಿಲ್ಲಾ ಸಮಾವೇಶಗಳು ಮಾಡ್ತೀವಿ.
ಡಿಸೆಂಬರ್ 23 ರೈತ ದಿನಾಚರಣೆ 2025 ಹೊಸಪೇಟೆಯಲ್ಲಿ 1 ಲಕ್ಷ ಜನ ಸೇರಿ ದೊಡ್ಡ ಒಂದು ಸಂಘಟದ ಒಂದು ಸಮಾವೇಶ ಮಾಡಬೇಕು ಅಂತೀವಿ. ಈ ಮೂಲಕ ವಿಧಾನಸೌಧ ನಮ್ಮದಾಗಬೇಕು, ಮುಂದೆ ಜಿಲ್ಲಾ ಪಂಚಾಯತು ನಮ್ಮದಾಗಬೇಕು, ತಾಲೂಕ್ ಪಂಚಾಯತಿ ನಮ್ಮದಾಗಬೇಕು, ಗ್ರಾಮ ಪಂಚಾಯತ್ ನಮ್ಮ. ಅಂದರೆ ರೈತರೇ ಆಡಳಿತ ನಡೆಸುವಂಥ ಒಂದು ವಾತಾವರಣವನ್ನು ಮೂಡಿಸ್ಕೊಂಡು, ಈ ಬಂಡವಾಳಶಾಹಿ ಪಕ್ಷಗಳೆಲ್ಲ ತಿರಸ್ಕರಿಸಿ, ಅದು BJP ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ದಳ ಆಗ್ಬೋದು, ಮತ್ತೊಂದು ಆಗ್ಬೋದು, ನಮ್ಮ ಪರದಿಲ್ಲ. ನಾವೇ ಒಂದು ಪರ್ಯಾಯ ರಾಜಕಾರಣವನ್ನು ಕಟ್ಟಿ ನಮ್ಮೂರಿನಲ್ಲೇ ಪ್ರಾಮಾಣಿಕರ ಕೈಯಲ್ಲಿ ಅಧಿಕಾರ ಕೊಡಬೇಕು ಅನ್ನುವಂಥದ್ದು ವಿಚಾರಕ್ಕೆ ನಾವು ಇಟ್ಟು ಈ ಅಭಿಯಾನ ಮಾಡ್ತೇವೆ. ನಿಮ್ಗೆ ಅರ್ಥ ಆಯ್ತಿರೋದು? ಡಿಸೆಂಬರ್ 25, 23 ಅಂದ್ರೆ ಈ ವರ್ಷ ಅಲ್ಲ, ಮುಂದಿನ ವರ್ಷ 2020 ಡಿಸೆಂಬರ್ 23ಕ್ಕೆ ಹೊಸಪೇಟೆಯಲ್ಲಿ 31 ಜಿಲ್ಲೆಯಿಂದನೂ ಕೂಡ ರೈತರು, ಮಹಿಳೆಯರು, ಯುವಕರು ಎಲ್ಲ ಸೇರಿ ಒಂದು ದೊಡ್ಡ ಒಂದು ಹೊಸ ಆಯಾಮದೊಂದಿಗೆ ಹೊಸ ದಾಪುಗಾಲನ್ನ ಇಡುವಂಥ ಕೆಲಸಕ್ಕೆ ನಾವು ಬರ್ತಿದ್ದೀವಿ. ಅದನ್ನು ನೀವು ಮಾಡಬೇಕಾದ ಕೆಲಸ ಏನು? ಕುಮಾರ್ ಸ್ಪಷ್ಟವಾಗಿ ಹೇಳಿದ್ರು. ನಾನು ಬೇರೆ ವಿಚಾರ ಹೇಳೋಕ್ಕೆ ಶುರು ಮಾಡಿದೆ, ಡಿವೇಟ್ ಆದ್ದು ಒಳ್ಳೇದೈತಿ. ಇವಾಗ ಇದೇ ನಿಜವಾದ ವಿಚಾರ. ಏನಪ್ಪ ಅಂದರೆ, ನೀವು ಹೋರಾಟ ಮಾಡಬೇಕು ಅಂದರೆ ಏನಾಗುತ್ತೆ? ನಾವು.